ಐತಿಹಾಸಿಕವಾದ ಅನುಗೊಂಡನಹಳ್ಳಿಯ ಬಾಣೇಶ್ವರ ಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ಲಕ್ಷ ದೀಪೋತ್ಸವ ಅಂಬಾರಿ ಮೇಲೆ ಮೆರವಣಿಗೆ ಶಾಸಕ ಶರತ್ ಬಚ್ಚೇಗೌಡರಿಂದ ಚಾಲನೆ. ಭಾರತ ದೇಶ ದೇವಾಲಯಗಳ ತೊಟ್ಟಿಲು ಎಂದೇ ಖ್ಯಾತಿ ಪಡೆದಿದ್ದು, ನಾಡಿನಾದ್ಯಂತ ಕಾರ್ತೀಕ ಮಾಸದ ಕೊನೆಯ ಸೋಮವಾರದ ಅಂಗವಾಗಿ ಎಲ್ಲ ಈಶ್ವರನ ದೇವಾಲಯಗಳಲ್ಲಿ ಎಲ್ಲಿಲ್ಲದ ಸಡಗರ ಸಂಭ್ರಮದ ಪೂಜಾ ಉತ್ಸವ ಕಾರ್ಯಕ್ರಮಗಳು. ಇದಕ್ಕೆ ಪೂರಕವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಅನುಗೊಂಡನಹಳ್ಳಿ ಗ್ರಾಮದಲ್ಲಿರುವ ಐತಿಹಾಸಿಕವಾದ ನೂರಾರು ವರ್ಷಗಳ ಇತಿಹಾಸವಿರುವ ಬಾಣೇಶ್ವರ ಸ್ವಾಮಿ ದೇವಾಲಯದಲ್ಲಿ ಹೂವಿನ ಅಲಂಕಾರ, ವಿದ್ಯುತ್ ದೀಪಾಲಂಕಾರಗಳೊಂದಿಗೆ ಬಾಣೇಶ್ವರ ಸ್ವಾಮಿಗೆ ವಿಶೇಷ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕದೊಂದಿಗೆ ಪೂಜೆಯನ್ನು ಸಲ್ಲಿಸಿ ಪಾರ್ವತಾಂಬ ಸಮೇತ ಬಾಣೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಆನೆಯ ಮೇಲಿಟ್ಟು ಅಂಬಾರಿ ಮೆರವಣಿಗೆಯನ್ನು ಮಾಡಲಾಗಿದ್ದು, ಹೊಸಕೋಟೆಯ ಶಾಸಕರು, ಕಿಯೋನಿಕ್ಸ್ನ ಅಧ್ಯಕ್ಷರಾದ ಶರತ್ ಬಚ್ಚೇಗೌಡರವರು ಸೇರಿದಂತೆ ಇತರ ಮುಖಂಡರುಗಳು, ರಾಜಕಾರಣಿಗಳು, ಬಾಣೇಶ್ವರ ಸ್ವಾಮಿಯ ಭಕ್ತಾದಿಗಳು ಚಾಲನೆಯನ್ನು ನೀಡಿದ್ದಾರೆ. ಕೇರಳದ ಚಂಡೆವಾದ್ಯ, ಬಂಗಾರಪೇಟೆಯ ಮಂಗಳವಾದ್ಯ ತಂಡಗಳೊಂದಿಗೆ ವಿವಿಧ ಕಲಾ ತಂಡಗಳೊಂದಿಗೆ ಅಂಬಾರಿಯ ಮೇಲೆ ಪಾರ್ವತಾಂಬ ಸಮೇತ ಶ್ರೀ ಬಾಣೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನಿಟ್ಟು ಅನುಗೊಂಡನಹಳ್ಳಿ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆಯನ್ನು ಮಾಡಲಾಯಿತು. ಇನ್ನು ಶಾಸಕರಾದಿಯಾಗಿ ಶಾಸಕರೊಂದಿಗೆ ಆಗಮಿಸಿದ್ದ ಅನೇಕ ಗಣ್ಯ ವ್ಯಕ್ತಿಗಳು, ಮುಖಂಡರುಗಳು ಬಾಣೇಶ್ವರ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ನಮನಗಳನ್ನು ಕೂಡ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಶಾಸಕರು, ಕಿಯೋನಿಕ್ಸ್ನ ಅಧ್ಯಕ್ಷರಾದ ಶರತ್ ಬಚ್ಚೇಗೌಡರವರು ಮಾತನಾಡಿ, ನಾಡಿನಾದ್ಯಂತ ಕಾರ್ತಿಕ ಮಾಸದ ಸಂಭ್ರಮಾಚರಣೆ ಇದ್ದು ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರುತ್ತೇನೆ. ಅನುಗೊಂಡನಹಳ್ಳಿ ಹೋಬಳಿಯ ಬಾಣೇಶ್ವರ ಸ್ವಾಮಿ ದೇವಾಲಯ ಐತಿಹಾಸಿಕವಾದ ದೇವಾಲಯವಾಗಿದ್ದು, ಈ ಕ್ಷೇತ್ರಕ್ಕೆ ಸಾವಿರಾರು ಭಕ್ತಾದಿಗಳು ಆಗಮಿಸಿದ್ದು, ಇಂದು ಲಕ್ಷ ದೀಪೋತ್ಸವದೊಂದಿಗೆ ದೇವಾಲಯದಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿ ಅಂಬಾರಿಯ ಮೇಲೆ ಉತ್ಸವ ಮೂರ್ತಿಯನ್ನ ಮೆರವಣಿಗೆ ಮಾಡಿರುವುದು ವಿಶೇಷವಾಗಿದ್ದು, ನಾಡಿನ ಜನತೆಗೆ ಬಾಣೇಶ್ವರ ಸ್ವಾಮಿಯ ಕೃಪೆ ಉಂಟಾಗಿ ಸಮೃದ್ಧಿಯಾಗಿರಲಿ ಎಂದು ಶುಭ ಕೋರಿದ್ದಾರೆ. ಅನುಗೊಂಡನಹಳ್ಳಿ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳ ತಾಲೂಕಿನ ಭಕ್ತಾದಿಗಳು ಸೇರಿದಂತೆ ಅನುಗೊಂಡನಹಳ್ಳಿ ಗ್ರಾಮವು ಗಡಿ ಭಾಗವಾಗಿದ್ದ ತಮಿಳುನಾಡಿನಿಂದ ಕೂಡ ಸಾಕಷ್ಟು ಭಕ್ತಾದಿಗಳು ಆಗಮಿಸಿ ಬಾಣೇಶ್ವರ ಸ್ವಾಮಿಯ ಪೂಜಾ ಮಹೋತ್ಸವದಲ್ಲಿ ಭಾಗವಹಿಸಿದ್ದರು.
ಆ, ಇವತ್ತು ನಮ್ಮ ಅನಗೊಂಡಹಳ್ಳಿ ಹೋಬಳಿಯಲ್ಲಿರ್ತಕ್ಕಂಥ ಅನಗೊಂಡಹಳ್ಳಿ ಗ್ರಾಮದ ಶ್ರೀ ಬಾಣೇಶ್ವರ ದೇವಸ್ಥಾನದಲ್ಲಿ ಕಾರ್ತಿಕ ಸೋಮವಾರ, ಕಡೆ ಕಾರ್ತಿಕ ಸೋಮವಾರದ ಒಂದು ವಿಶೇಷ ಪೂಜೆಯ ಪ್ರಯುಕ್ತವಾಗಿ ಇವತ್ತೊಂದು ಆನೆ ಅಂಬಾರಿ ಸೇವೆಯನ್ನ ಮಾಡಿಸಿ ಇವತ್ತು ಪಲ್ಲಕ್ಕಿನ ಊರ್ ಪೂರ್ತಿ ಪ್ರದಕ್ಷಿಣೆ ಮಾಡಿ ಹೋಬಳಿಯ ತಾಲೂಕಿನ ಸಮಸ್ತ ಜನ ಬಂದಿವತ್ತು ಕಾರ್ತಿಕ ಸೋಮವಾರ ಪೂಜೆಯಲ್ಲಿ ಭಾಗವಹಿಸಿದರೆ ವಿಶೇಷವಾದಂಥದ್ದು ಇದು. ಈ ಈ ಬಾರಿ ಎರಡನೇ ಬಾರಿ ಮಾಡಿರ್ತಕ್ಕಂಥ ಒಂದು ಉತ್ಸವ ಕಾರ್ಯಕ್ರಮ. ಇಲ್ಲಿ ಹೋಬಳಿಯಲ್ಲಿರ್ತಕ್ಕಂಥ ಗ್ರಾಮದಲ್ಲಿರ್ತಕ್ಕಂಥ ಮ- ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಉತ್ಸಾಹದಿಂದ, ಹುಮ್ಮಸ್ಸಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದರೆ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಕಾರ್ತಿಕ ಸೋಮವಾರದ ಶುಭಾಶಯಗಳನ್ನ ಮನಸ್ಪೂರ್ವಕವಾಗಿ ಎಲ್ಲರಿಗೂ ಕೋರ್ತಾ ಇದ್ದೀನಿ. ದೇವರೆಲ್ಲರಿಗೂ ಆಶೀರ್ವಾದ ಮಾಡಿ ಆಯುರ, ಐಶ್ವರ್ಯ, ಆರೋಗ್ಯ, ಸಕಲ ಭಾಗ್ಯಗಳನ್ನ ನೀಡ್ಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ.